Hi friends, welcome back to Halli Sogadu vlogs. ಈ ದಿನ ನಾನು ಸಿಂಪಲ್ಲಾಗಿ ಸಬ್ಸಿಗೆ ಸೊಪ್ಪು ಮತ್ತು ದಂಟು ಸೊಪ್ಪಿಂದ ಬಸ್ಸಾರು ಹೇಗೆ ಮಾಡೋದು ಅಂತ ನೋಡೋಣ. ಮತ್ತು ಹೊಲದಲ್ಲಿರುವಂಥ ಹಸಿ ಅವರೆಕಾಳು ಇಂದ ಬಸ್ಸಾರು ಮಾಡ್ತಾಯಿದ್ದೀನಿ. ಈ ದಿನ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ವಿಡಿಯೋ ನೋಡೋ ಮುಂಚೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ, ತಡ ಮಾಡೋದು ಬೇಡ. ಮತ್ತು ಇದು ಹೊಲದಲ್ಲಿ ಕಿತ್ಕೊಂಡು ಬಂದಿರುವಂತಹ ಅವರೆಕಾಯಿ ಸುಳಿದಿಟ್ಕೊಂಡಿದ್ವಿ ನೋಡಿ. ಸಂತೆಯಲ್ಲಿ ತರೋದಕ್ಕಿಂತ ಈ ಥರ ಹೊಲದಲ್ಲಿ ಸಿಕ್ಕಿದಾಗ ಬಸ್ಸಾರು ಅಥವಾ ಇದರಿಂದ ಏನೇನೆಲ್ಲ ವೆರೈಟೀಸ್ ಮಾಡ್ಕೊಳ್ಬೋದೋ ಮಾಡ್ಕೊಂಡು ತಿನ್ನಿ, ತುಂಬಾ ರುಚಿಯಾಗಿರುತ್ತೆ ಅಂತೇಳ್ತಾ ನೋಡಿ ಇಷ್ಟು ಅವರೆಕಾಳನ್ನು ಸುಲಿದಿಟ್ಕೊಂಡಿದ್ದೀನಿ. ಮತ್ತು ಸಬ್ಸಿಗೆ ಸೊಪ್ಪನ್ನು ಮತ್ತು ದಂಟು ಸೊಪ್ಪನ್ನು ಮಣ್ಣಿರುತ್ತೆ, ಸುಮಾರು ಒಂದು ಐದರಿಂದ ಆರು ಸರಿ ತುಂಬ ನೀರು ಹಾಕಿ ತುಂಬಾ ಚೆನ್ನಾಗಿ ತೊಳೆದಿಟ್ಕೊಳ್ಬೇಕು. ಮಣ್ಣೆಲ್ಲ ಹೋಗೋ ತನಕ ನೀಟಾಗಿ ತೊಳಿಬೇಕು. ಸೊಪ್ಪನ್ನು ನೀಟಾಗಿ ತೊಳೆದು ಒಂದು ಏನಂದರೆ ಸೋಸ್ತೀವಲ್ಲ ಸೊಪ್ಪು, ಅದರಲ್ಲಿ ಹಾಕಿ ಎತ್ತಿಟ್ಕೊಳ್ಬೇಕು. ಸೋಸೋಣ ನೋಡಿ, ನೀಟಾಗಿ ತೊಳೆದು ಈ ಥರ ಬಟ್ಲಲ್ಲಿ ಎತ್ತಿಟ್ಕೊಂಡಿದ್ದೀನಿ ನಾನು ಸೊಪ್ಪನ್ನು. ಮತ್ತು ಕುಕ್ಕರಲ್ಲಿ ಅವರೆಕಾಳನ್ನು ಹಾಕಿ ಬೇಯಕ್ಕಿಟ್ಟಿದ್ದೀನಿ ನೋಡಿ. ಈಗ ಅವರೆಕಾಳು ಹಾಕಿ ಬೇಯಕ್ಕಿಟ್ಟಿದ್ದೀನಿ, ಬೇಯ್ತಾ ಇದೆ. ಅದ್ರ ಜೊತೆಗೆ ಈ ಸೊಪ್ಪನ್ನು ಕೂಡ ಸೇರಿಸಿ ಉಪ್ಪನ್ನು ಹಾಕಿ ಒಂದು ವಿಸಿಲ್ ಬರ್ಸ್ಕೊಂಡ್ರೆ ಸಾಕಾಗುತ್ತೆ. ನೀವು ಕುಕ್ಕರಲ್ಲಿ ಮಾಡಿಲ್ಲ ಅಂದರೆ ಪಾತ್ರೆಯಲ್ಲಿ ಕೂಡ ಮಾಡ್ಕೊಳ್ಬೋದು. ಪಾತ್ರೆಯಲ್ಲಿ ಮಾಡೋದ್ರಿಂದ ಸ್ವಲ್ಪ ಸಮಯ ತಗೊಳ್ಳುತ್ತೆ, ಅಷ್ಟು ಬಿಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಸೊಪ್ಪನ್ನು ಇಟ್ಟು ಒಂದು ವಿಸಿಲ್ ಬರ್ಸ್ಕೊಂಡ್ರೆ ಸಾಕಾಗುತ್ತೆ. ಸೊಪ್ಪು ಚೆನ್ನಾಗಿ ಬೆಂದು ಬೆಂದೋದರೆ ಚೆನ್ನಾಗಿರಲ್ಲ, ಅದಕ್ಕೋಸ್ಕರ ಒಂದು ವಿಸಿಲ್ ಬರ್ಸ್ಕೊಳ್ಳಿ, ಸಾಕಾಗುತ್ತೆ. ನೋಡಿ, ಸೊಪ್ಪು ಉಪ್ಪು ಇಷ್ಟ ಹಾಕ್ತಾಯಿದ್ದೀನಿ, ಕಲ್ಲುಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ಮತ್ತು ಒಂದು ವಿಸಿಲ್ ಹಾಕಿ ಸೊಪ್ಪು ಬೇಯಿಸ್ಕೊಳ್ಳೋಣ. ಅಷ್ಟೊತ್ತಿಗೆ ಸಾರು ಮಾಡೋದಕ್ಕೆ ನೋಡಿ ಈ ಥರ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಒಂದು ಟೊಮೊಟೊವನ್ನು ಈ ಥರ ಸುಟ್ಕೊಳ್ಳೋಣ. ಅಕಸ್ಮಾತ್ ನಿಮ್ಮ ಮನೆಗಳಲ್ಲಿ ಒಲೆ ಇದ್ದರೆ ಅದರಲ್ಲಿ ಕೂಡ ಹಾಕಿ ನೀಟಾಗಿ ಬೇಯಿಸ್ಕೊಳ್ಳಿ, ತುಂಬಾ ರುಚಿಯಾಗಿರುತ್ತೆ ಸಾರು. ಹಿಂದಿನ ಕಾಲದಲ್ಲಿ ಇದೇ ಥರ ಮಾಡ್ತಾಯಿದ್ದಿದ್ದು. ಮತ್ತು ಹುಣಸೆಹಣ್ಣು ಸ್ವಲ್ಪ, ಮತ್ತು ಸುಟ್ಟಿಟ್ಕೊಂಡಿದ್ದೀವಲ್ಲ ಈರುಳ್ಳಿ ಸ್ವಲ್ಪ, ನೋಡಿ ಟೊಮೊಟೊ ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಬೆಳ್ಳುಳ್ಳಿಯನ್ನು ಸುಟ್ಟಿ ಸುಟ್ಟಿಟ್ಕೊಂಡಿದ್ದೀವಲ್ಲ ಅದನ್ನು ನೀಟಾಗಿ ಈ ಥರ ಬಿಡಿಸ್ಕೊಂಡು ಇದನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೇಕು. ಮತ್ತು ಕೊಬ್ಬರಿ, ನಾನು ಕೊಬ್ಬರಿಯನ್ನು ತುರಿದು ಬಾಣಲೆಯಲ್ಲಿ ಹುರಿದು ಎತ್ತಿಟ್ಕೊಂಡಿರ್ತೀನಿ. ಈ ಥರ ಸಾರು ಮಾಡಬೇಕಾದ್ರೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಮತ್ತು ಇದು ಸಾರಿನ ಪುಡಿ ಮನೆಯಲ್ಲೇ ಮಾಡಿರುವಂಥದ್ದು. ಇದಕ್ಕೆ ನಾನು ಇದಕ್ಕೆ ಒಂದೂವರೆ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇದು ನಮ್ಮ ಮನೆಗಾಗುವಷ್ಟು ಖಾರ. ನೀವು ಇನ್ನೂ ಸ್ವಲ್ಪ ಖಾರ ಜಾಸ್ತಿ ತಿಂತೀರಾ ಅಥವಾ ಕಡಿಮೆ ತಿಂತೀರಾ ಅಂದರೆ ಕೂಡ ಕಡಿಮೆ ಮಾಡ್ಕೊಳ್ಳಿ. ಮತ್ತು ಬಸ್ಸಾರಿಗೆ ಜೀರಿಗೆ ಜೀರಿಗೆ ಹಾಕೊಳ್ಳೋದ್ರಿಂದ ಕೂಡ ರುಚಿಯಾಗಿರುತ್ತೆ. ಮತ್ತು ಸೊಪ್ಪು ಬೇಯಿಸ್ಕೊಂಡು ಆರಿಸಿ ಇಟ್ಕೊಂಡಿದ್ವಲ್ಲ, ಆ ಸೊಪ್ಪು ಈಗ ಹಾಕ್ಕೊಳ್ಳೋಣ. ಸೊಪ್ಪು ಆರಿದ ಮೇಲೇ ಹಾಕ್ಕೊಳ್ಬೇಕು ಅಂತೇಳ್ತಾ ಇದನ್ನು ನೀಟಾಗಿ ರುಬ್ಕೊಳ್ಬೇಕು. ತರಿ ತರಿಯಾಗಿ ಯಾವುದೇ ಕಾರಣಕ್ಕೂ ರುಬ್ಬಬೇಡಿ, ಚೆನ್ನಾಗಿರೋದಿಲ್ಲ. ನೋಡಿ, ಈ ಥರ ನುಣ್ಣಕ್ಕೆ ನೀಟಾಗಿ ರುಬ್ಕೊಳ್ಬೇಕು. ಮತ್ತು ಇದನ್ನು ನಾನು ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಪಾತ್ರೆಗೆ ಶಿಫ್ಟ್ ಮಾಡ್ಕೊಂಡು ನೋಡಿ, ಈ ಥರ ಸಾಕಾಗುತ್ತೆ. ಈ ಥರ ತುಂಬಾ ತೆಳುನೂ ಇಲ್ಲ, ತುಂಬ ಗಟ್ಟಿನೂ ಇಲ್ಲ ಸಾರು. ಈ ಥರ ಇದ್ದರೆ ಸಾಕಾಗುತ್ತೆ. ನೋಡಿ, ಫೈನಲಿ ಈ ಥರ ಇದೆ. ಇದನ್ನು ನೀಟಾಗಿ ಕಾಯಿಸೋಣ ಅಂತೇಳ್ತಾ, ಮತ್ತು ಸೊಪ್ಪು ಹಾಗೆ ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ಮೀಡಿಯಮ್ ಸೈಜ್ನ ಒಂದೆರಡು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಒಂದು ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ಬಿಡಿಸಿಟ್ಕೊಂಡಿದ್ದೀನಿ. ಮತ್ತು ಮೂರು ಒಣಮೆಣ್ಸಿನ್ಕಾಯನ್ನು ಇಟ್ಕೊಂಡಿದ್ದೀನಿ. ಇದನ್ನು ಬಾಣಲೆ ಇಟ್ಟು ಅಡುಗೆ ಎಣ್ಣೆ ಹಾಕಿ ಕಾದಾದಮೇಲೆ ನೋಡಿ, ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಇದನ್ನು ಬಿಡಿಸಿಟ್ಕೊಂಡಿದ್ವಲ್ಲ ಮೆಣಸಿನ್ಕಾಯಿ, ಇದನ್ನು ಹಾಕ್ಕೊಂಡು ಈ ಥರ ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಫ್ರೈ ಆಗಿದೆ. ಈಗ ಇದಕ್ಕೆ ಸೊಪ್ಪನ್ನು ಹಿಂಡಿ ಇಟ್ಕೊಂಡಿರ್ತೀವಲ್ಲ ನೋಡಿ, ಫೈನಲ್ ಈ ಥರ ಇದನ್ನು ಬಾಣಲೆಯಲ್ಲಿ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಹಾಕಿ ನೀಟಾಗಿ ಮಿಕ್ಸ್ ಮಾಡೋದ್ರಿಂದ ಮಿಕ್ಸ್ ಆಗುತ್ತೆ ನೀಟಾಗಿ ಈರುಳ್ಳಿ ಎಲ್ಲನೂ. ಅದು ತಿಂತಾಯಿದ್ರೆ ಬಾಯಿಗೆ ರುಚಿಯಾಗಿ ಸಿಗುತ್ತೆ ಈ ಥರ. ಮತ್ತು ಈರುಳ್ಳಿ ಚೆನ್ನಾಗಿ ಬೆಂದೋದ್ರೂ ಕೂಡ ಚೆನ್ನಾಗಿರೋಲ್ಲ. ಮತ್ತು ಸಾರಿಗೆ ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ನೋಡಿ, ಸಾಸಿವೆ ಸಿಡ್ದಾದ್ಮೇಲೆ ಕರಿಬೇವು ಸೊಪ್ಪು ಮತ್ತು ಈರುಳ್ಳಿಯನ್ನು ಹಾಕ್ಕೊಂಡು ಒಗ್ಗರಣೆ ಮಾಡ್ತಾ ಮಾಡ್ಕೊಳ್ಳೋಣ. ಮತ್ತು ಈ ಕಡೆ ಸಾರಿಗೆ ಚೆನ್ನಾಗಿ ಕಾಯಿಸ್ತಾ ಇದೆ ನೋಡಿ, ಕುದೀತಾ ಇದೆ. ಈ ಟೈಮಲ್ಲಿ ಅಕಸ್ಮಾತ್ ಉಪ್ಪೇನಾದರೂ ಸಾಕಾಗಿಲ್ಲ, ಖಾರ ಏನಾದರೂ ಸಾಕಾಗಿಲ್ಲ ಅಂದರೆ ಹಾಕ್ಕೊಳ್ಳಿ, ಮಿಕ್ಸ್ ಆಗುತ್ತೆ, ಏನೂ ಪರವಾಗಿಲ್ಲ. ಮತ್ತು ಒಗ್ಗರಣೆ ನೋಡಿ ನೀಟಾಗಿ ಈ ಥರ ಆಗಿದೆ. ಇದನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿದ್ರೆ ಸೂಪರಾಗಿರುವಂತಹ ಬಸ್ಸಾರು ರೆಡಿಯಾಗುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಅಂತ ಹೇಳ್ತಾ, ಈ ಬಸ್ಸಾರು ಮುದ್ದೆ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಹಳ್ಳಿಗಳ ಕಡೆ ತುಂಬಾ ಬಸ್ಸಾರನ್ನು ಮತ್ತು ಸೊಪ್ಪು ಸಾರನ್ನೇ ಹೆಚ್ಚಿಗೆ ಮಾಡ್ಕೊಳ್ತಾ ಇರ್ತಾರೆ. ಫೈನಲಿ ನೋಡಿ, ಸೊಪ್ಪು ಸೊಪ್ಪು ಹಸಿ ಅವರೆಕಾಳು, ಸಬ್ಸಿಗೆ ಸೊಪ್ಪು ಮತ್ತು ದಂಟು ಸೊಪ್ಪು ಮತ್ತು ಸಾರು ಮುದ್ದೆ ಬಿಸಿ ಬಿಸಿಯಾಗಿರುತ್ತೆ. ತಿಂತಾಯಿದ್ರೆ ಇನ್ನೂ ಒಂದು ತುತ್ತು ತಿನ್ನಬೇಕು ಅನಿಸುತ್ತೆ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರ ಎಲ್ಲರಿಗೂ ಧನ್ಯವಾದಗಳು.